ನಮಸ್ಕಾರ ಗೆಳೆಯರೇ, ಇವತ್ತು ಭಾರತದ ಉದ್ದವಾದ ಕಾಡುಗಳು ಮತ್ತು ದಟ್ಟವಾದ ಕಾಡುಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಭಾರತದ ರಾಜ್ಯಗಳು, ಭಾರತದ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಮತ್ತು ಈಶಾನ್ಯ ಘಟ್ಟಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಭಾರತವು ಪಶ್ಚಿಮ ಘಟ್ಟಗಳಲ್ಲಿನ ಹಸಿರು ಉಷ್ಣವಲಯದ ಮಳೆಕಾಡುಗಳಿಂದ ಹಿಡಿದು ಮಧ್ಯಪ್ರದೇಶದ ವಿಶಾಲವಾದ ಪತನಶೀಲ ಕಾಡುಗಳು ಮತ್ತು ಕರಾವಳಿ ಉದ್ದಕ್ಕೂ ಅನ್ಯ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಗಳವರೆಗೆ ವೈವಿಧ್ಯಮಯ ಕಾಡುಗಳನ್ನು ಹೊಂದಿದೆ. ಈ ವೈವಿಧ್ಯಮಯ ಆವಾಸಸ್ಥಾನಗಳಲ್ಲಿ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು ಬಹುಸಂಖ್ಯೆಯ ಅಭಿವೃದ್ಧಿ ಹೊಂದಿದೆ. ಇದು ಭಾರತದ ಪರಿಸರ ಮತ್ತು ಶ್ರೀಮಂತಿಕೆಯನ್ನು ಎತ್ತಿ ತೋರಿಸುತ್ತದೆ. ಇಲ್ಲಿ ಗಮನಾರ್ಹವಾದ ವಿಷಯವೇನೆಂದರೆ ಹುಲಿಗಳು, ಆನೆಗಳು, ಸಿಂಹಗಳು ಮತ್ತು ಘೇಂಡಾಮೃಗಗಳಂಥ ಜಾತಿಗಳ ಪ್ರಭೇದಗಳು ಇಲ್ಲಿ ಒಳಗೊಂಡಿವೆ, ಪ್ರಾಣಿ ಪ್ರಭೇದಗಳು ಒಳಗೊಂಡಿವೆ. ಜೊತೆಗೆ ಹಲವಾರು ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರದೇಶಕ್ಕೆ ಪ್ರತ್ಯೇಕವಾಗಿದೆ. ಕೆಲವು ಭಾರತೀಯ ರಾಜ್ಯಗಳು ತಮ್ಮ ಗಮನಾರ್ಹವಾದ ಅರಣ್ಯ ವಿಸ್ತಾರಕ್ಕಾಗಿ ಎದ್ದು ಕಾಣುತ್ತವೆ. ಪ್ರವಾಸಿಗರಿಗೆ ಪರಿಸರ ಪ್ರವಾಸೋದ್ಯಮವನ್ನು ತಲ್ಲೀನಗೊಳಿಸುವ ಅನುಭವವನ್ನು ನೀಡುತ್ತವೆ. ಕೆಲವು ಭಾರತೀಯ ರಾಜ್ಯಗಳು ತಮ್ಮ ವಿಶಾಲವಾದ ಅರಣ್ಯ ಪ್ರದೇಶಗಳಿಂದ ಭಿನ್ನವಾಗಿವೆ. ಪ್ರವಾಸಿಗರಿಗೆ ತಲ್ಲೀನಗೊಳಿಸುವ ಪರಿಸರ ಪ್ರವಾಸೋದ್ಯಮ ಅನುಭವಗಳನ್ನು ಒದಗಿಸುತ್ತವೆ. ವ್ಯಾಪಕವಾದ ಅರಣ್ಯ ಪ್ರದೇಶಕ್ಕೆ ಈ ಕೆಲವು ರಾಜ್ಯಗಳನ್ನು ಪರಿಶೀಲಿಸೋಣ. ಮೊದಲಿಗೆ ಮಧ್ಯಪ್ರದೇಶ. ಭಾರತದ ಹೃದಯ ಎಂದೇ ಕರೆಯಲ್ಪಡುವ ಮಧ್ಯಪ್ರದೇಶವು ಬಂಗಾಲದ ಹುಲಿಗಳು ಮತ್ತು ಇತರ ವನ್ಯಜೀವಿಗಳಿಗೆ ನೆಲೆಯಾಗಿರುತ್ತವೆ. ಪ್ರಸಿದ್ಧ ಕನ್ಹಾ ಮತ್ತು ಬಾಂಧವಗಢ ರಾಷ್ಟ್ರೀಯ ಉದ್ಯಾನಗಳನ್ನು ಒಳಗೊಂಡಂತೆ ವ್ಯಾಪಕವಾದ ಅರಣ್ಯ ಪ್ರದೇಶಗಳನ್ನು ಹೊಂದಿದೆ. ಎರಡನೆಯದಾಗಿ ಅರುಣಾಚಲ ಪ್ರದೇಶ. ಇದು ಭಾರತದ ಈಶಾನ್ಯ ಭಾಗದಲ್ಲಿ ನೆಲೆಸಿರುವ ಅರುಣಾಚಲ ಪ್ರದೇಶವು ತನ್ನ ಪ್ರಾಚೀನ ಕಾಡು ಕಾಡುಗಳನ್ನು ಶ್ರೀಮಂತ ಮತ್ತು ಜೀವ ವೈವಿಧ್ಯಮಯ ಮತ್ತು ದೂರದ ಕಾಡು ಪ್ರದೇಶಗಳಿಗೆ ಹೆಸರುವಾಸಿಯಾಗಿದೆ. ಇದು ಪ್ರಕೃತಿಗೆ ಉತ್ಸಾಹಿಗಳಿಗೆ ಮತ್ತು ಸಾಹಸಿಗಳಿಗೆ ಸ್ವರ್ಗವಾಗಿದೆ. ಮೂರನೆಯದಾಗಿ ಛತ್ತೀಸ್ಗಢ. ತನ್ನ ಒಟ್ಟು ಭೂಪ್ರದೇಶದ ಅರ್ಧದಷ್ಟು ಭಾಗವನ್ನು ಆವರಿಸುವ ದಟ್ಟವಾದ ಕಾಡುಗಳೊಂದಿಗೆ ಛತ್ತೀಸ್ಗಢವು ಸಸ್ಯ ಮತ್ತು ಪ್ರಾಣಿಗಳಿಗೆ ಸ್ವರ್ಗವಾಗಿದೆ.
ವನ್ಯಜೀವಿ ಸಫಾರಿಗಳಿಗೆ ಮತ್ತು ಅದರ ಹಚ್ಚ ಹಸಿರಿನ ಭೂಪ್ರದೇಶಗಳಿಗೆ ಪ್ರಕೃತಿ ಚರಣಕ್ಕೆ ಅವಕಾಶಗಳನ್ನು ನೀಡುತ್ತದೆ. ಮಹಾರಾಷ್ಟ್ರ ಮಹಾರಾಷ್ಟ್ರ ರಾಜ್ಯವು ಪಶ್ಚಿಮ ಘಟ್ಟಗಳು, ದಟ್ಟವಾದ ಕಾಡುಗಳು ಮತ್ತು ಸಾಂಪ್ರದಾಯಿಕ ಸಾಂಪ್ರದಾಯಿಕವಾದ ತಡೋಬಾ ಅಂಧಾರಿ ಹುಲಿಗಳ ಸುರಕ್ಷಿತ ಪ್ರದೇಶವನ್ನು ಒಳಗೊಂಡಿದೆ. ಜೀವ ವೈವಿಧ್ಯಮಯ ಪರಿಸರ ವ್ಯವಸ್ಥೆಗಳಿಂದ ಇದು ವನ್ಯಜೀವಿಗಳ ಪ್ರೇಮಿಗಳು ಮತ್ತು ಪ್ರಕೃತಿಗೆ ಉತ್ಸಾಹಿಗಳಿಗೆ ಸ್ವರ್ಗವಾಗಿದೆ. ಒಂದು ಐದನೇದಾಗಿ ಕರ್ನಾಟಕ. ಪಶ್ಚಿಮ ಘಟ್ಟಗಳು ಮತ್ತು ಭವ್ಯವಾದ ಕಾಡುಗಳು ಮತ್ತು ಪ್ರಸಿದ್ಧವಾದ ನಾಗರಹೊಳೆ ಮತ್ತು ಬಂಡೀಪುರ ರಾಷ್ಟ್ರೀಯ ಉದ್ಯಾನಗಳ ತವರೂರು. ಕರ್ನಾಟಕವು ತನ್ನ ಸುಂದರವಾದ ಭೂಪ್ರದೇಶಗಳ ನಡುವೆ ವನ್ಯಜೀವಿಗಳ ವೀಕ್ಷಣೆ ಮತ್ತು ಪರಿಸರ ಪ್ರವಾಸೋದ್ಯಮಗಳ ಅನುಭವಗಳಿಂದ ಹೇರಳವಾದ ಅವಕಾಶಗಳನ್ನು ನೀಡುತ್ತದೆ. ಈ ರಾಜ್ಯಗಳು ಭಾರತದ.